ಬರ್ರಿ ಬರ್ರಿ. ನಮ್ಮ ಚಪ್ಪಲ್ ಅಲ್ಲೇ ಬಿಟ್ಟು.
ಬಾ, ಇರ್ಲಕ್ ಬಾ.
ಒಂದು ಕುರ್ಚಿ ಇಲ್ಲಪ್ಪ. ಕುರ್ಚಿ.
ಏ ಬನಪ್ಪ, ಒಂದ್ ಕುರ್ಚಿ ತೊಂಬ ಪ್ಲಾಸ್ಟಿಕ್ ಬನ, ಒಂದ್ ಕುರ್ಚಿ ಪ್ಲಾಸ್ಟಿಕ್ ತೊಂಬ ಜಲ್ದಿ.
ಅದ ಹುಡುಗ ನಿಂದ್ರ ಅಂತೇಳಪ್ಪ. ಅಶೋಕ್ ಅವ್ರ, ಅಶೋಕ್ ಅವ್ರ, ಆ ಹುಡುಗ ನಿಂದ್ರನ್ರಿ. ಅವ್ರ ಮುಂದೆ ಇಟ್ಟು ಬಿಡಪ್ಪ ಬನ್ನಪ್ಪ ಅವ್ರ.
ಈಗ ಅದು ಸೀತಾ ನಿಂದೊಂದು ಹೆಸರು ಬರ್ಸು.
ಅದು ಹೇಳ್ರಿ, ಅದು ಇಲ್ಲೇ ಪಟ್ಟಿ ಹೇಳ್ರಿ. ನೀವು ಹೇಳ್ರಿ, ಏನಾದ್ರು ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ. ಸೈಡ್ ಇಡ್ರಿ, ಸಣ್ಣ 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 ಬೇಡ.
ಬಾ ಬಾ ಪೂಜಾರಿ.
ನಿಮ್ಮಿಬ್ಬರು ಇವ್ರಿಬ್ರು ಮಾಡ್ಯಾರ.
ಹಂಗೆ ಕುಂದ್ರ ಚಲೋ ಅದ, ಏನ್ ಮಾಡೋಣ?
ಆಯ್ ಅಂದ್ರೆ ಕುಂತು ಬಿಡೋದು ಮತ್ತೆ.
ಜಂಪನೆ ಇಲ್ಲ ಪಂಚಾಯತಿಗೆ ಏನ್ ಮಾಡಕತ್ತಿ?
ಸ್ವಲ್ಪ ಕುಂದ್ರಿ ಸಾಬ್ರೆ.
ಎಲ್ಲಾರ್ಗು ಊಟ ತರ್ಸ್ಕೋಬೇಕೀಗ.
ಎಲ್ಲ ನಿಂದೆ ಬಾ ಬಿಸಿ.
ಹಂಗೆ ಕುಂದ್ರ ಚಲೋ ಅದ, ಏನ್ ಮಾಡೋಣ?
ಆಯ್ ಅಂದ್ರೆ ಕುಂತು ಬಿಡೋದು ಮತ್ತೆ.
ಜಂಪನೆ ಇಲ್ಲ ಪಂಚಾಯತಿಗೆ ಏನ್ ಮಾಡಕತ್ತಿ?
ಸ್ವಲ್ಪ ಕುಂದ್ರಿ ಸಾಬ್ರೆ.
ಎಲ್ಲಾರ್ಗು ಊಟ ತರ್ಸ್ಕೋಬೇಕೀಗ.
ಎಲ್ಲ ನಿಂದೆ ಬಾ ಬಿಸಿ.
ಕೂಡು.
ಕಾಲ
ಸೀತಾ ಲಕ್ಷ್ಮಣ ಬರ್ಕೊಂಡ್ ಇವ್ ದರ್ಶನ ನೋಡೋದು.
ಹೆಸರು?
ಸೀತಾ ಅದು ಮನೆ.
ಸಾಬ್ರ ಇದೊಂದು ಸೀತೆ ತಂದೆ ಲಕ್ಷ್ಮಣ.
ಅಲ್ಲಿ ಇದು.
ಏ ಸೀತಪ್ಪ ಅಂತ ಆಧಾರ್ ಕಾರ್ಡ್ ಸೀತೆ ಅಂತ ಅದು. ಹಾ, ಸೀತೆ ಅಂತ ಅದು.
ಕುಂದ್ರ ಹಂಗೆ ಅಧ್ಯಕ್ಷ.
ಹಾ ಹಾ, ಯಾವತ್ತು ಲಕ್ಷ್ಮಣ.
ಬರಮ್ಮ.
ಅದು ಹೊಲ್ದ ಹೊಲ್ದಲ್ಲಿ ಕಟ್ಟಿ ಮನೆ ಇದೆ. ಹೊಲದಲ್ಲಿ ಸರಿ ನಂಬರ್ ಬರ್ತದೆ. ಆಯ್ತು, ಅದು ಅಪ್ಪನ ಹೆಸರು ಸರಿ ನಂಬರ್, ಹೊಲದಲ್ಲಿ ಸರಿ ನಂಬರ್. ನೀವು ಕಟ್ಕೊಂಡಿದ್ದಲ್ಲಪ್ಪ ಮಾತೆ ಬಿಲ್ ಆಗ್ಯದಲ್ಲ ಮತ್ತೆ.
ಯಾವ
ಅದು ಅಲ್ಲಿ ಹೇಳಿದ್ದಿಲ್ಲ ಅದು.
ಅಧ್ಯಕ್ಷ
ಮತ್ತೆ ಅದು MS ಆಗ್ಯದಲ್ಲಪ್ಪ, ಎಣ್ಣೆ ಮತ್ತೆ ಈಗ ಮತ್ತೆ ಅಪ್ಲೋಡ್ ಮಾಡೋದು, ಅಪ್ಲೋಡ್ ಇದಾಗ ಬರಲ್ಲ ಅದು. ಇದು ಅಶೋಕ್ ಸರ್ ಇಲ್ಲ ಸರ್, ಇವರು ಸಬ್ಸಿಡಿ ಇದು ಮಾಡಿದ್ರೆ ಸಬ್ಸಿಡಿ ಇದಾಗ್ಯದ ಅದು. ಏನ್ ನೋಡಿಲ್ಲ ಅದು. ಒಟ್ಟು ಏನು ಇದು ನೋಡಿಲ್ಲ.
ಕಮರಾಡಿ ಬಗ್ಗೆ ಏನಾಗಿದೆ?
ಅಲ್ಲ, ಯಾಕಂದ್ರೆ ಒಂದ್ಸಲ ಆಗಿತ್ತಂದ್ರೆ ರಿಪೀಟ್ ಮತ್ತೆ ಲಾಗಿನ್ ತೋರ್ಸಲ್ಲ ಅದಕ್ಕೆ. ಮತ್ತೊಂದು ಎಂಟ್ರಿ ಮಾಡ್ಕೊಳ್ಳೋದು ಬೇಡ ಅದಕ್ಕೆ.
ಸರಿ.
ಇನ್ನ ಇಲ್ಲಿ ಕೊಡ್ತೀವಿ. ಜೈ ಸರ್ ಬಂದ್ರು, ಜೈ ಸರ್ ಬರ್ಸಿದ್ರು.
ಅದೇ ಮನೇಲಿ ಇಲ್ಲ.
ಬರ್ರಿ ಸರ್, ಮುಂದೆ ಬರ್ರಿ.
ಅಲ್ಲಿ ಅಂದ್ರೆ ಕಾಲ.
ಲಕ್ಷ್ಮೀ ಸ್ವಲ್ಪ ನೀ ಆ ಕಡೆ ಒಂದು ನಿಮಿಷ ತಗೋ. ಅಷ್ಟೇ ಬರ್ರಿ, ಅಷ್ಟೇ ಅಷ್ಟೇ ಬರ್ರಿ.
ಹಂಗಲ್ಲ, ನೀರ್ ಹರಿಯಕ್ ಸಮಸ್ಯೆ.
ಈಗ ಸ್ವಾಗತ ಪೂಜೆ ಮಾಡ್ತಾರೆ. ಯಾರು?
ಅದೇ ಮಾಡ್ಕೊಂಬೇಕು ನೀನ್ ಅದೇ
ಇದು
ರಿಂಗ್ ಹಾಕಿ ಮಾಡೋಣಕ್ಕೆ.
2023-24 ಸಾಮಾಜಿಕ ಪರಿಶೋಧನೆಯಲ್ಲಿ ಕೈಗೊಂಡ ಕ್ರಮಗಳನ್ನು.
ಎಲ್ಲರಿಗೂ ಇವತ್ತಿನ ಸಾಮಾಜಿಕ ಪರಿಶೋಧನಾ ಯೋಜನೆಯಲ್ಲಿ ಗ್ರಾಮ ಸಭೆಗೆ ಸಂಯೋಜಕರಾಗಿರ್ತಕ್ಕಂಥ ನರೇಶ್ ಅವರು ಮನರೇಗಾ ಯೋಜನೆ ಆಗಿರ್ತಕ್ಕಂಥ ನರಸಪ್ಪ ಸರ್ ಅವರು, ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಸಣ್ಣ ಸರ್ ಹಾಗೂ ಊರಿನ ಸಾರ್ವಜನಿಕರು ಹಾಗೂ NRLM ಸದಸ್ಯರು ಹಾಗೂ ಭಾಗೀರಥಿಯವರಿಗೂ ಎಲ್ಲರಿಗೂ ಈ ಗ್ರಾಮ ಸಭೆಗೆ ಸ್ವಾಗತ ಕೋರುತ್ತಾ, ಇವತ್ತಿನ ಗ್ರಾಮ ಸಭೆಯಲ್ಲಿ 21-2011ರಿಂದ 27-11ರವರೆಗೆ ಸಾಮಾಜಿಕ ಪರಿಶೋಧನೆ ನಡೆಸಲಾಗಿರ್ತದೆ.
ವಿಡಿಯೋ ಮಾಡ್ಬೇಡ. ಚೇರ್ ಇನ್ನೊಂದ್ ಸ್ವಲ್ಪ ಪಿನ್
ಆ ಯೋಜನೆಯಲ್ಲಿ ಏನು ಕಂಡಿರ್ತಕ್ಕಂಥ ನ್ಯೂನತೆಗಳು ಯಾವ್ಯಾವ ಏನೇನು ಸಾಮಾಜಿಕ ದೋಷಗಳು ಬಂದಿರ್ತವೆ ಅದರ ಬಗ್ಗೆ ಕೂಲಂಕುಷವಾಗಿ ಅವರು ತಿಳಿಸ್ತಾರೆ.
ನಿಮ್ಮ ಕುರ್ಚಿ ಸ್ವಲ್ಪ ಕಡೆ ಲ್ಯಾಪ್ಟಾಪ್ ಅದು
2025-26ನೇ ಸಾಲಿನ ನರೇಗಾ ಯೋಜನೆಯಲ್ಲಿ ಯಾರಾದರೂ ಕಾಮಗಾರಿಗಳು ಮಾಡಿಕೊಳ್ಳುವರಿದ್ದರೆ ಸ್ವಇಚ್ಛೆಯಿಂದ
ಅದೆಲ್ಲ ಪೇಪರ್ ಇದು ಲ್ಯಾಪ್ಟಾಪ್ ಇಡೋದು ಅಲ್ಲಿ ಮೂಲಿಗಡೆ ಬೆನ್ನಿಡ್ಕ ಅಲ್ಲಿ ಇದಲ್ಲಪ್ಪ, ಇದು ಅದು ಅಲ್ಲಿಟ್ಟು ಇದು ಟ್ಯಾಬ್ ತಗೊಂಡು ಅಲ್ಲಿ
ಇಂಡಿವಿಜುವಲ್ ವೈಯಕ್ತಿಕ ಕಾಮಗಾರಿಗಳು ಹಾಗೂ ಸಾಮುದಾಯಿಕ ಕಾಮಗಾರಿಗಳನ್ನು ಈಗ ಗ್ರಾಮ ಸಭೆಯಲ್ಲಿ ಡಬ್ಬಿ ಇಟ್ಟಿರ್ತದೆ, ಅಲ್ಲಿ ಬರೆದು ಹಾಕಬಹುದು ಅಂತ ಹೇಳ್ತಾ ಇಲ್ಲಿ ಸ್ವಾಗತ ಕೋರ್ತಾ
ಸಾಕಾಯ್ತಲ್ಲಿ. ಲೇ, ಆ ಟ್ಯಾಬ್ ಇಲ್ಲಿ ಇಡಕ್ ಹೇಳ್ತೀನಿ, ಇಲ್ಲಿ ಇಡಲ್ಲ.
ಹಲೋ
ನಾನು.
ಹೇಳ್ರಿ ಸರ್. ನಡೆದ್ರಿ ಪಾಠ. ಯಾರಿಲ್ಲ.
ನೋಡಿ, ಎಲ್ಲ ಕಡೆ ಕವರ್ ಆಗ್ತದೆ ನೋಡು.
ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಈ ಒಂದು ಕಾಳೆಬೆಳಗುಂದಿ ಗ್ರಾಮ ಪಂಚಾಯತಿಯಲ್ಲಿ 2024-25ನೇ ಸಾಲಿನ ಸಾಮಾಜಿಕ ಪರಿಶೋಧನಾ ಈಗಾಗಲೇ ನಾವು 4 ದಿನಗಳಿಂದ, ಅಂದ್ರೆ ಒಟ್ಟು ಇಂದಿನ ದಿನವರೆಗೆ ಒಟ್ಟು 5 ದಿನಗಳವರೆಗೆ ಈ ಒಂದು ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆಯನ್ನು ಕೈಗೊಂಡಿದ್ದೀವಿ. ಈ ಒಂದು ಸಾಮಾಜಿಕ ಪರಿಶೋಧನೆ ಇವತ್ತು 27-11-2024ರಂದು ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿರ್ತೀವಿ. ಈ ಒಂದು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅವರ ಒಂದು ಅನುಪಸ್ಥಿತಿಯಲ್ಲಿ ಈ ಒಂದು ಇದೇ ಊರಿನ ಹಿರಿಯ ಗ್ರಾಮದ ಮುಖಂಡರು ಹಾಗೂ ಕೂಲಿ ಕಾರ್ಮಿಕರ ಹಿರಿಯ ನಾಗರಿಕರಾಗಿರ್ತಕ್ಕಂಥ ಶ್ರೀ
ಬಸವರಾಜ್.
ಬಸವರಾಜಪ್ಪ ಅವರು, ಇಂದಿನ ನಮ್ಮ ನೋಡಲ್ ಅಧಿಕಾರಿಗಳು ಅವರು ಸಹಿತ ಒಂದು ಅನುಪಸ್ಥಿತಿಯಲ್ಲಿ ನಮ್ಮ ಅಕ್ಷರ ದಾಸೋಹ ಇಲಾಖೆಯ ಅಧಿಕಾರಿಗಳು ಆಗಮಿಸಬೇಕಾಗಿತ್ತು. ಅವರು ಕಾರಣಾಂತರಗಳಿಂದ ಬರದೇ ಇದ್ದ ಪ್ರಯುಕ್ತ ಈ ಒಂದು ಸಾಮಾಜಿಕ ಪರಿಶೋಧನಾ ಕೂಲಿ ಕಾರ್ಮಿಕರು ಶ್ರೀ ಬಸವರಾಜಪ್ಪ ಅವರಿಗೆ ಗ್ರಾಮ ಸಭೆಯ ಅಧ್ಯಕ್ಷತ್ವ ವಹಿಸ್ಕೋಬೇಕಾಗಿ ನಾನು ತಮ್ಮೆಲ್ಲಾ ಕೂಲಿ ಕಾರ್ಮಿಕರು ಹಾಗೂ ಎಲ್ಲಾ ಗ್ರಾಮಸ್ಥರಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಇದೇ ರೀತಿಯಾಗಿ ಈ ಒಂದು ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಶ್ರೀ ಬಸವಣ್ಣ ಸರ್ ಅವರಿಗೂ ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಸಹಿತ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮುಖ್ಯವಾಗಿ ಈ ಒಂದು ಗ್ರಾಮ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲಾ ಊರಿನ ಕೂಲಿ ಕಾರ್ಮಿಕರು, ಗಣ್ಯ ವ್ಯಕ್ತಿಗಳು, ಊರಿನ ಎಲ್ಲ ಗ್ರಾಮಸ್ಥರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಮುಖ್ಯವಾಗಿ ಎಲ್ಲಾ ಮಹಿಳಾ ಕೂಲಿ ಕಾರ್ಮಿಕರು, ಊರಿನ ಎಲ್ಲಾ ಮುಖಂಡರು ಮತ್ತು ಮಹಿಳಾ ತಾಯಂದಿರು ಅವರು ಇದ್ದಾರೆ. ಈ ಒಂದು ಗ್ರಾಮ ಸಭೆಗೆ ನಾನು ಮತ್ತೊಮ್ಮೆ ಸಾಮಾಜಿಕ ಪರಿಶೋಧನಾ ವತಿಯಿಂದ ಸ್ವಾಗತವನ್ನು ಬಯಸಿದ್ದೇನೆ. ಮತ್ತು ಅದೇ ರೀತಿಯಾಗಿ ಈ ಒಂದು ಗ್ರಾಮ ಪಂಚಾಯತಿಯ ತಾಂತ್ರಿಕ ಸಹಾಯಕರು ಆಗಿರ್ತಕ್ಕಂಥ ಶ್ರೀ ಬಸವರಾಜ್ ಸರ್ ಹಾಗೂ BFT ಅವರು ಆಗಿರ್ತಕ್ಕಂಥ ಶ್ರೀ ಮುಜಾಹಿದ್ ಅವರು ಸಹಿತ ಈ ಒಂದು ಸಭೆಯಲ್ಲಿ ಹಾಜರಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಸ್ವಾಗತ ಬಯಸುತ್ತಾ, ಕಳೆದ ಸಾಲಿನಲ್ಲಿ ಅಂದ್ರೆ ಹೋದ ವರ್ಷ 1-4-2022ರಿಂದ 31-3-2024ರವರೆಗೆ ಈ ಒಂದು ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಅನುಷ್ಠಾನ ಆಗಿರ್ತಕ್ಕಂಥ ಮಹಾತ್ಮ ಗಾಂಧಿ ನರೇಗಾ ಹಾಗೂ 15 ಹಣಕಾಸು ಯೋಜನೆಯ ಕಾಮಗಾರಿಗಳ ಒಂದು ಮಾಹಿತಿಯನ್ನು ನಾನು ತಮ್ಮ ಮುಂದೆ ಮಂಡಿಸ್ತಾ ಇದ್ದೇನೆ. ಆ ಒಂದು ಮಂಡನೆ ಮಾಡಿದಂತ ಸಂದರ್ಭದಲ್ಲಿ ಕಾಮಗಾರಿಗಳ ಬಗ್ಗೆ ನಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಅಥವಾ ಕಾಮಗಾರಿ ಆಗಿದೆ ಇಲ್ಲ ಅಂತಕ್ಕಂಥ ಮಾಹಿತಿಯನ್ನು ಗ್ರಾಮ ತಿಳಿಸಬೇಕಾಗಿರ್ತದ, ಅದು ನಿರ್ಣಯ ನಿಮ್ಮ ಗ್ರಾಮಸ್ಥರು ಇರ್ತದ. ಸೊ ದಯಮಾಡಿ ತಿಳಿಸ್ರಿ ಅಂತ ನಾನೆಲ್ಲ ಈ ಸಭೆಯಲ್ಲಿ ಹಾಜರಿರ್ತಕ್ಕಂಥ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೇನೆ. ಕಳೆದ ಸಾಲಿನಲ್ಲಿ ಅನುಷ್ಠಾನ ಆಗಿರ್ತಕ್ಕಂಥ ಒಟ್ಟು ಈ ಒಂದು ಸಭೆಯಲ್ಲಿ ಅಂದ್ರೆ ಒಟ್ಟು ನಮ್ಮ ಕಾಮಗಾರಿಗಳು ಅನುಷ್ಠಾನ ಆಗಿರ್ತಕ್ಕಂಥ ಕಾಮಗಾರಿಗಳ ಸಂಖ್ಯೆ 36. ಈ ಒಂದು 36 ಕಾಮಗಾರಿಗಳಲ್ಲಿ ಕಳೆದ ಸಾಲಿನಲ್ಲಿ ಅನುಷ್ಠಾನ ಆಗಿರ್ತಕ್ಕಂಥ ವೈಯಕ್ತಿಕ ಕಾಮಗಾರಿಗಳ ಸಂಖ್ಯೆ 19 ಮತ್ತು ಸಮುದಾಯ ಕಾಮಗಾರಿಗಳ ಸಂಖ್ಯೆ 17. ಈ ಒಂದು ಕೂಲಿಗಾಗಿ ಖರ್ಚಾಗಿರ್ತಕ್ಕಂಥ ಕೂಲಿ ಮೊತ್ತ ಈ ರೀತಿ ಇರ್ತದ. 16,62,873 ರೂಪಾಯಿಗಳು ಕೂಲಿಗಾಗಿ ಖರ್ಚಾಗಿರ್ತದ. ಸಾಮಗ್ರಿಗಾಗಿ ಖರ್ಚಾಗಿರ್ತಕ್ಕಂಥದ್ದು ಒಟ್ಟು ಮೊತ್ತ 25,55,917 ರೂಪಾಯಿಗಳು ಸಾಮಗ್ರಿಗಾಗಿ ಖರ್ಚಾಗಿರ್ತದ. ಕೂಲಿ ಹಾಗೂ ಸಾಮಗ್ರಿ ಎರಡು ಸೇರ್ಬಿಟ್ಟು ಈ ಒಂದು ಕಾಳೆಬೆಳಗುಂದಿ ಗ್ರಾಮ ಪಂಚಾಯತಿಯಲ್ಲಿ 42,18,790 ರೂಪಾಯಿಗಳು ಈ ಒಂದು ಅನುಷ್ಠಾನ ಇಲಾಖೆಗಳ ಹಾಗೂ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅನುಷ್ಠಾನ ಆಗಿರ್ತಕ್ಕಂಥ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿ ಕೂಲಿಗಾಗಿ ಮತ್ತು ಸಾಮಗ್ರಿಗಾಗಿ ಒಟ್ಟು 42,18,790 ರೂಪಾಯಿಗಳು ಖರ್ಚಾಗಿರ್ತದೆ. ಅದರಲ್ಲಿ ಕೃಷಿ ಇಲಾಖೆಯ ಯಾವುದೇ ಕಾಮಗಾರಿಗಳು ಇರುವುದಿಲ್ಲ.
ಕುಂದ್ರಲ್ಲ ಅಂದ್ರೆ ಕುಂದ್ರಿ.
ಅದೇ ರೀತಿಯಾಗಿ ಅರಣ್ಯ ಇಲಾಖೆಯ ಸಮುದಾಯ ಕಾಮಗಾರಿಗಳ ಸಂಖ್ಯೆ 15. ಈ ಒಂದು ಅರಣ್ಯ ಇಲಾಖೆಯಿಂದ ಸಹಿತ 92,900 350 ರೂಪಾಯಿಗಳು ಅರಣ್ಯ ಇಲಾಖೆಯಿಂದ ಖರ್ಚಾಗಿರ್ತದ.
ಇಲ್ಲ, ಕಾರ್ಡ್ ತರ್ಸಂದ್ರ
ಅದೇ ರೀತಿಯಾಗಿ ಈ ಒಂದು ರೇಷ್ಮೆ ಇಲಾಖೆಯಿಂದ ಯಾವುದೇ ಕಾಮಗಾರಿಗಳು ಇರುವುದಿಲ್ಲ. ಮತ್ತು ತೋಟಗಾರಿಕೆ ಇಲಾಖೆಯಿಂದ 9 ಕಾಮಗಾರಿಗಳು, ಅವು ವೈಯಕ್ತಿಕ ಕಾಮಗಾರಿಗಳು ಅನುಷ್ಠಾನಗೊಂಡಿರ್ತವ. ಈ ಒಂದು ಅನುಷ್ಠಾನಗೊಂಡಿರ್ತಕ್ಕಂಥ ತೋಟಗಾರಿಕೆ ಇಲಾಖೆಯ ಸಾಮಗ್ರಿ ಕೂಲಿ ಮೊತ್ತ ಈ ರೀತಿ ಇರ್ತದ. 63,734 ರೂಪಾಯಿಗಳು ಕೂಲಿಗಾಗಿ ಖರ್ಚಾಗಿರ್ತದ. ಅದೇ ರೀತಿಯಾಗಿ ಪಂಚಾಯತ್ ರಾಜ್ ಇಲಾಖೆ ಅಂದ್ರೆ ಈ ಒಂದು ವೈಯಕ್ತಿಕ ಕಾಮಗಾರಿಗಳು ಯಾವುದೇ ಇಲ್ಲ, ಸಮುದಾಯ ಕಾಮಗಾರಿಗಳು ಎರಡು ಇರ್ತಾವ. ಈ ಒಂದು ಎರಡು ಸಮುದಾಯ ಕಾಮಗಾರಿಗಳಲ್ಲಿ ನಮಗೆ ಪಂಚಾಯತ್ ರಾಜ್ ಇಲಾಖೆಯಿಂದ ಯಾವುದೇ ಎರಡು ಕಡತಗಳು ಇರ್ತಾವ, ಎರಡು ಕಡತಗಳನ್ನು ಅನುಷ್ಠಾನ ಇಲಾಖೆಯವರು ನಮಗೆ ಒದಗಿಸಿ ನೀಡಿಲ್ಲ. ಆ ಒಂದು ಕಾರಣ 91,073 ರೂಪಾಯಿಗಳು ಈ ಒಂದು ವೈಯಕ್ತಿಕ ಕಾಮಗಾರಿಗೆ ಕೂಲಿಗಾಗಿ ಕೂಲಿ ಹಣ ಖರ್ಚಾಗಿರ್ತದ. ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಅನುಷ್ಠಾನ ಆಗಿರ್ತಕ್ಕಂಥ 36 ಕಾಮಗಾರಿಗಳ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಯಾದ ಮಲ್ಲಪ್ಪ ಅವರು ಈ ಗ್ರಾಮ ಸಭೆಗೆ ಮಂಡಿಸಬೇಕಾಗಿ ನಾನು ಅವರಲ್ಲಿ ಕೇಳ್ಕೊಡ್ತಾ ಇದ್ದೇನೆ. ಈ ಒಂದು ಗ್ರಾಮ ಪಂಚಾಯತಿಯಿಂದ ಅನುಷ್ಠಾನ ಆಗಿರ್ತಕ್ಕಂಥ ಕಾಮಗಾರಿಗಳಲ್ಲಿ ನಮಗೆ ಏನಾದರೂ ಸಂದೇಹಗಳು ಅಥವಾ ಕೆಲಸಗಳು ಆಗಿದ್ದವ ಇಲ್ಲ ಅಂತಕ್ಕಂಥದ್ದು ಇದ್ರೆ ನೋಡಿ ದಯಮಾಡಿ ತಿಳಿಸ್ರಿ ಅಂತ ಎಲ್ಲಾ ಕೂಲಿ ಕಾರ್ಮಿಕರಿಗೆ ಹಾಗೂ ಎಲ್ಲಾ ಈ ಗ್ರಾಮ ಸಭೆಯಲ್ಲಿ ಹಾಜರಿರ್ತಕ್ಕಂಥ ಎಲ್ರಿಗೂ ನಾನು ಕೇಳ್ಕೊಳ್ತಾ ಇದ್ದೇನೆ. ಈಗ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅನುಷ್ಠಾನ ಆಗಿರ್ತಕ್ಕಂಥ ಕಾಮಗಾರಿಗಳ ಒಂದು ಮಾಹಿತಿಯನ್ನು ಗ್ರಾಮ ಸಭೆಗೆ ಮಂಡಿಸಬೇಕಾಗಿ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
2023-24ನೇ ಸಾಲಿನ ಕಾಳೆಬೆಳಗುಂದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಾರಿಗಳು ಈ ರೀತಿಯಾಗಿರ್ತವೆ. 2023-24ನೇ ಸಾಲಿನ ಕಣಕಲ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆಟದ ಮೈದಾನ ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಆಟದ ಮೈದಾನ ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಕಾಂಪೌಂಡ್ ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ಬಸವನಗುಡಿ ಹತ್ತಿರ ಇರುವ ಸೇತುಬಾವಿ ಪುನಶ್ಚೇತನ ಮಾಡುವುದು, ಕಾಳೆಬೆಳಗುಂದಿ ಗ್ರಾಮದ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಉದ್ಯಾನವನ ನಿರ್ಮಾಣ, ಕಾಳೆಬೆಳಗುಂದಿ ತಾಂಡದ ನರಸಪ್ಪ ರೆಡ್ಡಿ ಮನೆಯಿಂದ ಸುರೇಶ್ ರೆಡ್ಡಿ ಮನೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ನರಸಪ್ಪ ರಾಮಪ್ಪ ಹೊಲದಲ್ಲಿ ದನದ ಶೆಡ್ಡು ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ಈರದಿಮ್ಮ ಮಲ್ಲಯ್ಯ ಕುರಿ ಶೆಡ್ಡು ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ರಾಜರೆಡ್ಡಿ ಹೊನ್ನಪ್ಪ ದನದ ಶೆಡ್ಡು ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ಸರ್ವೆ ನಂಬರ್ 28 ಮನ್ನಪ್ಪರವರ ಹೊಲದಲ್ಲಿ ದನದ ಶೆಡ್ಡು ನಿರ್ಮಾಣ, ಕಣಕಲ್ ಗ್ರಾಮದ ನಿಂಗಪ್ಪ ಮಲ್ಲಪ್ಪ ಕೋಮಾರ್ ದನದ ಶೆಡ್ಡು ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ಅಶೋಕ್ ತಂದೆ ಸಾಬಣ್ಣ ಇವರ ವೈಯಕ್ತಿಕ ದನದ ದೊಡ್ಡಿ ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ದೇವಪ್ಪ ತಂದೆ ಚೆನ್ನಬಸಪ್ಪ ಇವರ ವೈಯಕ್ತಿಕ ದನದ ದೊಡ್ಡಿ ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ದೇವಮ್ಮ ಗಂಡ ನರಸಪ್ಪ ಇವರ ವೈಯಕ್ತಿಕ ದನದ ದೊಡ್ಡಿ ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ಪ್ರಕಾಶ್ ತಂದೆ ಏಸಪ್ಪ ಇವರ ವೈಯಕ್ತಿಕ ದನದ ದೊಡ್ಡಿ ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ಬನ್ನಪ್ಪ ತಂದೆ ಬಾಗಪ್ಪ ಇವರ ವೈಯಕ್ತಿಕ ದನದ ದೊಡ್ಡಿ ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ಸರ್ವೆ ನಂಬರ್ 632 ಹೊಲದಲ್ಲಿ ಕ್ಷೇತ್ರಬಾದ ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ಈರಮ್ಮ ಗಂಡ ರಾಚಪ್ಪ ಡಾಕ್ಟರ್ BR Ambedkar ವಸತಿ ಯೋಜನೆ ಮನೆ ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ಸಾಬಮ್ಮ ಗಂಡ ಶಂಕರಪ್ಪ ಬಸವ ವಸತಿ ಯೋಜನೆ, ಕಣಕಲ್ ಗ್ರಾಮದ ಗುಂಟೂರು ಹೋಗುವ ಮಾರ್ಗ ಸುಧಾರಣೆ, ಕಾಳೆಬೆಳಗುಂದಿ ಗ್ರಾಮದ ಮುಡುಮಲ ಮಾಣಿಕಮ್ಮ ಮನೆಯಿಂದ ತೋರಣದಿಪ್ಪ ತಾಯಪ್ಪ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ಬಸವರಾಜಪ್ಪ ಮಾಸ್ತರ್ ಮನೆಯಿಂದ ಯಂಕನಗೌಡ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ, ಕಣಕಲ್ ಗ್ರಾಮದ ಕಣಕಲ್ ಅಮೃತ ಸರೋವರ ಸಮಗ್ರ ಅಭಿವೃದ್ಧಿ, ಕಾಳೆಬೆಳಗುಂದಿ ಗ್ರಾಮದ ಸರ್ವೆ ನಂಬರ್ 69 ಬೇವಿನ ಹಳ್ಳದ ಹತ್ತಿರ ಚೆಕ್ ಡ್ಯಾಂ ನಿರ್ಮಾಣ, ಕಾಳೆಬೆಳಗುಂದಿ ಗ್ರಾಮದ ಹಳ್ಳಿಕೆರೆ ಸಮಗ್ರ ಅಭಿವೃದ್ಧಿ, ಕಣಕಲ್ ಗ್ರಾಮದ ಬೋವಿ ಮರಗಪ್ಪ ಗದ್ದೆಯಿಂದ ಕಟ್ಟೆ ಸಾಬಣ್ಣ ಹೊಲದವರೆಗೆ ಹಳ್ಳ ಹೂಳೆತ್ತುವುದು, ಕಣಕಲ್ ಗ್ರಾಮದ ನರಿಶರಣಪ್ಪ ಹೊಲದಿಂದ ಮಾಳಗೇರಿ ಹನುಮಂತ ಹೊಲದವರೆಗೆ ನಾಲಾ ಹೂಳೆತ್ತುವುದು, ಕಣಕಲ್ ಗ್ರಾಮದ ಬೆಂಚಿಕೆರೆ ಸಮಗ್ರ ಅಭಿವೃದ್ಧಿ. ಇಷ್ಟು ಕಾಮಗಾರಿಗಳು ಅನುಷ್ಠಾನಗೊಂಡಿವೆ.
ನಾನು ಬರ್ತಿ ಬಲಾಬರ್ತಿ ಗ್ರಾಮ ಪಂಚಾಯತ್ ಗೊತ್ತಾಗ್ತದೆ.
ಈಗ ಸಾಮಗ್ರಿಗಾಗಿ ಈಗಾಗಲೇ ಎಂಐಎಸ್ ಆಗಿರ್ತಕ್ಕಂಥ ಕಾಮಗಾರಿಗಳ ವಿವರ ಈ ರೀತಿಯಾಗಿರ್ತದ. ಕಾಳಬೆಳಗುಂದಿ ಗ್ರಾಮದ ಸರ್ವೆ ನಂಬರ್ 74ರ ಹಳ್ಳಕ್ಕೆ ಬಹುಕಮಾನ್ ಚೆಕ್ ಡ್ಯಾಮ್, ಇದು ಪಂಚಾಯತ್ ರಾಜ್ ಇಲಾಖೆಯಿಂದ ಅನುಷ್ಠಾನ ಆಗಿರ್ತದ. ಈ ಒಂದು ಕಾಮಗಾರಿಯ ಕಡತವನ್ನು ನಮ್ಮ ಸಾಮಾಜಿಕ ಪರಿಶೋಧನಾ ತಂಡದವರಿಗೆ ನೀಡಿರುವುದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಈ ಕಾಮಗಾರಿಗೆ ಬರ್ಸಿರ್ತಕ್ಕಂತ ಒಟ್ಟು ಕಾಮಗಾರಿ ಕೂಲಿ ವೆಚ್ಚ 4,49,853 ರೂಪಾಯಿಗಳನ್ನು ಕಡತ ನೀಡದೇ ಇರುವ ಪ್ರಯುಕ್ತ ಈ ಒಂದು ಗ್ರಾಮ ಸಭೆಯಲ್ಲಿ ನಾವು ಆಕ್ಷೇಪಣೆಗೆ ಶಿಫಾರಸು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾಳಬೆಳಗುಂದಿ ಸಾರಿ ಕಣಕಲ್ ಗ್ರಾಮದ ಸರ್ವೆ ನಂಬರ್ 120ರ ಹಳ್ಳಕ್ಕೆ ಬಹುಕಮಾನ್ ಚೆಕ್ ಡ್ಯಾಮ್, ಈ ಒಂದು ಕಾಮಗಾರಿಯ ಅನುಷ್ಠಾನ ಆಗಿರ್ತಕ್ಕಂಥ ಪಂಚಾಯತ್ ರಾಜ್ ಇಲಾಖೆಯಿಂದ ಕಾಮಗಾರಿಯ ಕಡತವನ್ನು ನೀಡಿರುವುದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಈ ಕಾಮಗಾರಿಗೆ ಬರ್ತಿರ್ತಕ್ಕಂಥ 4,31,643 ರೂಪಾಯಿಗಳನ್ನು ನಾವು ಆಕ್ಷೇಪಣೆಗೆ ಶಿಫಾರಸು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ನಮ್ಮ ದನದ ತೊಟ್ಟಿಗಳು ವೈಯಕ್ತಿಕ ಫಲಾನುಭವಿಗೆ ಏನು ಈಗಾಗಲೇ ಹಿಂದೆ ಅನುಷ್ಠಾನ ಮಾಡಿಕೊಂಡಿರ್ತಾರೆ ಅವರಿಗೆ ಸಾಮಗ್ರಿ ವೆಚ್ಚವನ್ನು ನೇರವಾಗಿ ಫಲಾನುಭವಿಗೆ ಹಾಕೋದು ಮುಂಚೆ MS ಅಲ್ಲಿ ಬರಲಿಲ್ಲ ಅಂತ ಹೇಳಿರ್ತಾರೆ ನಮಗೆ ತಾಂತ್ರಿಕ ಸಿಬ್ಬಂದಿಗಳು. ಆ ಒಂದು ಪ್ರಯುಕ್ತ ಮುಂದಿನ ದಿನಗಳಲ್ಲಿ ನೇರವಾಗಿ ಫಲಾನುಭವಿಗೆ ಎಫ್ಪಿಗಳನ್ನು ರಿಜೆಕ್ಟ್ ಮಾಡಿ ಆ ಒಂದು ಖಾತೆಗೆ ಹಾಕಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಅಂತ ಫಲಾನುಭವಿಗಳು ಕಾಳಬೆಳಗುಂದಿ 2023 ಗ್ರಾಮದ ಹೊನ್ನಪ್ಪ ಮಹಾದೇವಪ್ಪ ದನದ ಶೆಡ್ ನಿರ್ಮಾಣ, ಇವರಿಗೆ 40,880 ರೂಪಾಯಿಗಳು ಸಾಮಗ್ರಿ ಈಗಾಗಲೇ MS ಆಗಿರ್ತದ. ಅದೇ ರೀತಿಯಾಗಿ ಕಣಕಲ್ ಗ್ರಾಮದ ರೆಡ್ಡಿ ಸಣ್ಣ ಎಂಕಣ್ಣ ದನದ ಶೆಡ್ ನಿರ್ಮಾಣ ಹೊಲದಲ್ಲಿ ಈ ಒಂದು ಕಾಮಗಾರಿಗೆ ಸಹಿತ ಸಾಮಗ್ರಿಗಾಗಿ 27,416 ರೂಪಾಯಿಗಳು MSI ಅನ್ನು ಮಾಡಿರ್ತಾರ. ಅದೇ ರೀತಿಯಾಗಿ ಕಾಳಬೆಳಗುಂದಿ ಗ್ರಾಮದ ನರಸಪ್ಪ ತಂದೆ ರಾಮಪ್ಪ ಹೊಲದಲ್ಲಿ ದನದ ತೊಟ್ಟಿ ನಿರ್ಮಾಣ 40,880 ರೂಪಾಯಿಗಳು MIS ಸಹಿತ ಆಗಿರ್ತದ. ಇದು ಸಹಿತ ನೇರವಾಗಿ ಗುತ್ತಿಗೆದಾರರಿಗೆ ಅಂದ್ರೆ ಸಂಬಂಧಪಟ್ಟಂತ ಬಸವರಾಜ ಕಾಂಟ್ರಾಕ್ಟರ್ ಅವರಿಗೆ MIS ಅನ್ನು ಮಾಡಿರ್ತಾರ. ಮತ್ತೆ ಅದೇ ರೀತಿಯಾಗಿ ಕಾಳಬೆಳಗುಂದಿ ಗ್ರಾಮದ ರಾಜಿ ಹೊನ್ನಪ್ಪ ದನದ ಶೆಡ್ ನಿರ್ಮಾಣ 39,760 ರೂಪಾಯಿಗಳನ್ನು ಸಂಬಂಧಪಟ್ಟಂತ ಫಲಾನುಭವಿಗೆ ಹಣವನ್ನು ಪಾವತಿ ಮಾಡದೆ ಅಂದ್ರೆ MIS ಅನ್ನು ಸಂಬಂಧಪಟ್ಟಂತ ತಾಂತ್ರಿಕ ಇವರು ಸಾರಿ ನಮ್ಮ ಕಾಂಟ್ರಾಕ್ಟರ್ ಬಸವರಾಜ್ ಅವರಿಗೆ ಮಾಡಿರ್ತಾರ. ಆ ಒಂದು ನಿಟ್ಟಿನಲ್ಲಿ ಈ ಕಾಮಗಾರಿಗೆ ಬರ್ತಿರ್ತಕ್ಕಂತ ಸಾಮಗ್ರಿ ವೆಚ್ಚವನ್ನು ನಾವು ಆಕ್ಷೇಪಣೆಗೆ ಶಿಫಾರಸು ಮಾಡ್ತಾ ಇದ್ದೇವೆ. ಆ ಒಂದು ಕಾಳಬೆಳಗುಂದಿ ಗ್ರಾಮದ ವೆಂಕಪ್ಪ ಮಾಚಿರೆಡ್ಡಿ ಹೊಲದಿಂದ ದನದ ಶೆಡ್ ನಿರ್ಮಾಣ ಈ ಒಂದು 42,200 ರೂಪಾಯಿಗಳು ಸಹಿತ ಗುತ್ತಿಗೆದಾರರ ಆಗಿರ್ತಕ್ಕಂಥ ಶ್ರೀ ಬಸವರಾಜ ಕಾಂಟ್ರಾಕ್ಟರ್ ಇವರಿಗೆ ಸಹಿತ ಹಾಕಿರ್ತಾರ, MS ಅನ್ನು ಮಾಡಿರ್ತಾರ. ಸೊ ಆ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಅದೇ ರೀತಿಯಾಗಿ ನೇರವಾಗಿ FPOಗಳನ್ನು ಸಂಬಂಧಪಟ್ಟಂತ ಫಲಾನುಭವಿಗೆ ಹಾಕಲು ಈ ಒಂದು ಗ್ರಾಮ ಸಭೆಯಲ್ಲಿ ಶಿಫಾರಸು ಮಾಡ್ತಾ ಇದ್ದೇವೆ. ಮತ್ತು 2022-23ನೇ ಸಾಲಿನ ಕಣೇಕಲ್ ಗ್ರಾಮದ ತಾಯಪ್ಪ ಬಸಣ್ಣ ದನಶೆಡ್ ನಿರ್ಮಾಣ ಇವರಿಗೆ ಸಹಿತ 39,760 ರೂಪಾಯಿಗಳನ್ನು ನಾವು ಆಕ್ಷೇಪಣೆಗೆ ಶಿಫಾರಸು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಕಣೇಕಲ್ ಗ್ರಾಮದ ಬನ್ನಪ್ಪ ಹನುಮಂತ ದನದ ದೊಡ್ಡಿ ನಿರ್ಮಾಣ ಈ ಒಂದು 40,432 ರೂಪಾಯಿಗಳು ಈ ಒಂದು ಸಂಬಂಧಪಟ್ಟಂತ ಫಲಾನುಭವಿಗೆ ಹಾಕದೆ ಗುತ್ತಿಗೆದಾರರಿಗೆ ಹಾಕಿರುತ್ತಾರೆ. ಮತ್ತೆ ಅದೇ ರೀತಿಯಾಗಿ ಕಣೇಕಲ್ ಗ್ರಾಮದ ಹನುಮಂತ ಬಸವಂತಪುರ ಹೊಲದಿಂದ ಸಾಬುಗೌಡ ಹೊಲದವರೆಗೆ ನಮ್ಮ ಹೊಲ ನಮ್ಮ ಹೊಲ ನಮ್ಮ ದಾರಿ ಈ ಒಂದು ಕಾಮಗಾರಿಯ ಸಹಿತ ಸಾಮಗ್ರಿಗಾಗಿ MIS ಮಾಡಿರ್ತಾರ. ಈ ಒಂದು ಸಾಮಗ್ರಿಗಾಗಿ MIS ಆಗಿರ್ತದ. ಅಂದ್ರೆ ಮುಂದಿನ ದಿನ FPOಗಳು ಪಾವತಿ ಮಾಡ್ತಾರ. ಮತ್ತೆ ಅದೇ ರೀತಿಯಾಗಿ ಕಣೇಕಲ್ ಗ್ರಾಮದ ಶಂಕರಪ್ಪ ಮನೆಯಿಂದ ಬಸವರಾಜಪ್ಪ ಸಜ್ಜನ್ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ. 2022-23ನೇ ಸಾಲಿನ ಕಾಳಬೆಳಗುಂದಿ ಗ್ರಾಮದ ಬಸವರಾಜಪ್ಪ ಮಾಸ್ತರ್ ಮನೆಯಿಂದ ವೆಂಕನಗೌಡ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ.
ಹಲೋ,
ಮತ್ತು ಅದೇ ರೀತಿಯಾಗಿ ಕಾಳಬೆಳಗುಂದಿ ಗ್ರಾಮದ ಸರ್ವೆ ನಂಬರ್ 69ರಲ್ಲಿ ಬೇನಿನ ಹಳ್ಳಕ್ಕೆ ಹತ್ತಿರ ಚೆಕ್ ಡ್ಯಾಮ್ ನಿರ್ಮಾಣ.
ಏನ್? ಹಾ, ಮಾವ, ಮಾವ, ಎಲ್ಲಿ
ಈ ಒಂದು ಸಾಮಗ್ರಿಯ ಎಷ್ಟು ಖರ್ಚುಗಳು ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಅನುಷ್ಠಾನ ಆಗಿರ್ತದ.
ಮಾತಾಡ್ದ?
ಈಗಾಗಲೇ ಸಾಮಗ್ರಿಗಾಗಿ ಈ ಒಂದು ಕಾಮಗಾರಿಗೆ ಸಂಬಂಧಪಟ್ಟಂತ ಒಟ್ಟು 25,55,917 ರೂಪಾಯಿ.
ಯಾರು ಭೀಮಪಾಣ ಕಡೆಗಿಲಾಸಿ ಬರ್ತದ ಹೆಂಗ? ಹಾ,
ನೋಡ್ರಿ,
ಅದೇ ನಾನು ಕರ್ಕ ಬರಕಿದ್ದೇನಲ್ಲ ಮಿಷಿನ್ ಆ ಕಡೆ ಬ್ಯಾರೆದು ಬರ್ತೇನು?
ಇನ್ನು ಟೋಟಲ್ ಗ್ರಾಂಟ್ ಟೋಟಲ್ ಎಲ್ಲ ಚೆಕ್ ಡ್ಯಾಮ್ ಟೋಟಲ್ ಸಾಮಗ್ರಿಗಾಗಿ MIS ಆಗಿರ್ತದೆ.
ಇಲ್ಲ ಕೇಳು, ಅದು ಆ ಕಡೆ ಮಾಧವ್ರ ಬರ್ತಾ ಇಲ್ಲಿ ನಾನು ಇಲ್ಲಿ ಗೌರ್ಮೆಂಟ್ ಹೋಗ್ತಾರಲ್ಲ ಅಲ್ಲಿ ಅದು ಆಗಣ ಕರ್ಕ ಬರಮ್ಮ ನಿಮ್ಮ ಮತ್ತೆ ಅದೊಂದು ಇದೊಂದು ಐತೆ. ಮತ್ತೆ
ಮತ್ತೆ ಅದೇ ರೀತಿಯಾಗಿ ಈಗ 15 ಹಣಕಾಸಿಗೆ ಸಂಬಂಧಪಟ್ಟಂತೆ ಈ ಒಂದು ಕಾಳಬೆಳಗುಂದಿ ಗ್ರಾಮದಲ್ಲಿ ಈಗಾಗಲೇ ಒಟ್ಟು 35 ಸಂಬಂಧಪಟ್ಟಂತ ಅನುಷ್ಠಾನ ಇಲಾಖೆ ಅಂದ್ರೆ ಈಗ ಇತರೆ ಇಲಾಖೆಗಳು Gurudev hardwares and Basava electricals ಮತ್ತೆ ಇತರ ಒಂದು ಖರ್ಚು ವೆಚ್ಚಕ್ಕೆ ಒಟ್ಟು 35 ಕಾಮಗಾರಿಗಳು ಅನುಷ್ಠಾನ ಆಗಿರ್ತದ. ಈ ಒಂದು 35 ಕಾಮಗಾರಿಗೆ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು ಈಗಾಗಲೇ ಖರ್ಚಾಗಿರ್ತಕ್ಕಂಥದ್ದು ಈ ರೀತಿ ಇರ್ತದ. ಒಟ್ಟು ಇದರಲ್ಲಿ ಸಿಸಿ ಬಿಲ್ಗಳ ಸಂಖ್ಯೆ 36 ಇರ್ತವ. ಈ ಒಂದು 36 ಸಿಸಿ ಬಿಲ್ಗೆ ಒಟ್ಟು 25,00,460 ರೂಪಾಯಿಗಳು ಈ ಒಂದು ಸಾಮಗ್ರಿಗಾಗಿ ಅಂದ್ರೆ ಸಾರಿ ಈ ಒಂದು 15 ಹಣಕಾಸು ಆಯೋಗದಲ್ಲಿ ಖರ್ಚಾಗಿರ್ತಕ್ಕಂಥ ಆಗಿರ್ತವ. ಈ ಒಂದು 1-4-2023ರಿಂದ 31-3-2024ರವರೆಗೆ ನಮ್ಮ ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಅನುಷ್ಠಾನ ಆಗಿರ್ತಾವ. ಅಂದ್ರೆ 15 ಹಣಕಾಸು ಯೋಜನೆಯಲ್ಲಿ ಸಹಿತ ಕಣೇಕಲ್ ಗ್ರಾಮದಲ್ಲೂ ಹಾಗೂ ಕಣೇಕಲ್ ಗ್ರಾಮದ ಇತರೆ ವಾರ್ಡ್ಗಳಲ್ಲಿ ಚರಂಡಿ ಹೂಳೆತ್ತುವ ಕಾಮಗಾರಿಗಳು ಸಿಸಿ ಬಿಲ್ಗಳು 3 ಆಗಿರ್ತವ. ಇನ್ನು ಉಳಿದಂತೆ ಎಲ್ಲಾ 34 ಏನು ಇತರೆ ಚಟುವಟಿಕೆಗಳಿಗೆ ಖರ್ಚನ್ನು ಭರಿಸಿರ್ತಾರ ಗ್ರಾಮ ಪಂಚಾಯತಿಯಿಂದ.
ಹಲೋ, ಏ ಮಿಷಿನ್ ಆ ಕಡೆ. సినిమా చెప్తే సరే.
ಅದೇ ರೀತಿಯಾಗಿ ಈ ಒಂದು ನಮ್ಮ ಸಾಮಾಜಿಕ ಪರಿಶೋಧನೆಗೆ ತಾವೆಲ್ಲ ಹಾಜರಾಗಿರ್ತೀರಿ ಮತ್ತು ತಮ್ದು ಏನಾದ್ರು ಕಾಮಗಾರಿನ ಓದಿ ಹೇಳಿದ್ವಿ, ಏನಾದ್ರು ಆಗದೆ ಇದ್ದು ಆಗದೆ ಏನಾದ್ರು ಡೌಟ್ಸ್ ಇತ್ತು ಕೇಳಬಹುದು.
ఫోన్ చేసింటాడు సినిమాకు మిషన్ వస్తుందంట. సినిమాకు చెప్తే సార్ మిషన్. ఏ మిషన్ అతను ఒకటి చెప్ప, నాన్న ఒకటి చెప్ప.
ಯಾಕಪ್ಪ ಅಂದ್ರೆ ಈಗ ಮುಂದಿನ ದಿನಗಳಲ್ಲಿ, ಅಂದ್ರೆ ಮುಂದಿನ ವರ್ಷ ಈಗ ಮಾರ್ಚ್ ಆದ್ಮೇಲೆ 2024-25ನೇ ಸಾಲಿನ ಒಂದು ಕ್ರಿಯಾ ಯೋಜನೆಯನ್ನು ತಯಾರು ಮಾಡ್ಲಿಕ್ಕೆ ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಜೈಯವರು ಬಂದಿರ್ತಾರ.
సినిమాకు ఫోన్ చేసింటాడు, మిషన్ వస్తుందంట. మరి ఎట్లా చెప్పాలి? మళ్ళీ వాడు భజన ఏమంటాడు, ఇక్కడ మిషన్ పడుతా అంట, నేను వల్క పాప అంటాడు వాడు.
ನಿಮ್ಗೆ ವೈಯಕ್ತಿಕ ಕಾಮಗಾರಿಗಳು ಬೇಕಪ್ಪ ಅಂದ್ರೆ ಬರ್ಸ್ಬೋದು.
ఆ?
ಈಗ ಗೋಣಿ ಶೆಡ್ ಆಗ್ಲಿ, ದನದ ಶೆಡ್ ಆಗ್ಲಿ,
సరే సరే, ఇప్పుడు పోతున్నా నర్సునంట.
ಈಗ ಸಂಬಂಧಪಟ್ಟಂತ ಈಗ ನಮ್ಮ ತಾಂತ್ರಿಕ ಸಹಾಯಕರು ಅವರು ಸಹಿತ ಒಂದು ಎರಡು ಗ್ರಾಮ ಸಭೆಯನ್ನು ಉದ್ದೇಶಿಸಿ ಒಂದು ನಾಲ್ಕು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ನಾನು ನಮ್ಮ ತಾಂತ್ರಿಕ ಸಹಾಯಕರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ఆయన బడిగా ఉంది వస్తున్నాడు. అట్లా ఫోన్ చేస్తాను, యాడున్నాడు మిషన్
ಈಗ ಏನ್ ನರೇಗಾದ ಬಗ್ಗೆ ಇಷ್ಟೆಲ್ಲ ಕೇಳಿದ್ರಿ ಎಲ್ರು.
కడుదునా?
ಈಗೆಲ್ಲ ಹಿಂದೆಲ್ಲ ಈ ತರ ಮಾಡ್ತಿದ್ರು, ವೆಂಡರ್ಗಾಗಿ ಇಂಡಿವಿಜುವಲ್ ವರ್ಕ್ ವೆಂಡರ್ ಹಾಕ್ತಿದ್ರು.
ಅವನು ರೋಷನ್ ಭಾಯ್ नहीं ಆಗತ್ತೆ.
ಮತ್ತೆ ಈಗೆಲ್ಲ ನಿಮ್ಗೆ ಹಾಕ್ತಾರೆ. ಈಗ ನೆಕ್ಸ್ಟ್ ಏನದ, ಇಲ್ಲಿ ತನ ಆಯ್ತು. ನೆಕ್ಸ್ಟ್ ಏನು ಏಪ್ರಿಲ್, ಮುಂದಿನ ವರ್ಷ ಏಪ್ರಿಲ್ ಇಂದ ನಿಮ್ಮ ಹೊಲಗಳದಾಗ ಏನಾರು ಒಂದು ಚಕ್ರ ಹೊಲ ಆಗ್ಲಿ, ಕೃಷಿ ಹೊಂಡ ಆಗ್ಲಿ, ದನದ ಕೊಟ್ಟಿಗೆ ಆಗ್ಲಿ, ಎರೆಹುಳ ಘಟಕ ಆಗ್ಲಿ, ಮತ್ತೆ ಏನಂತ ಬರೀ ಬರ್ಸಿ ಕೊಡೋದಲ್ಲ, ನೀವು ಮಾಡ್ತಂದ್ರೆ ಕಂಪಲ್ಸರಿ ಮಾಡ್ತಂದ್ರೆ ಈಗ ಬರ್ಸ್ರಿ, ನೀವು ಬರ್ಸ್ರಿ.
ఆ.
ನಿಮ್ದು ಜಾಬ್ ಕಾರ್ಡ್ ಇರ್ಬೇಕು ಕಂಪಲ್ಸರಿ. ನೀವು ಯಾರ ಹೆಸರಲ್ಲೇ ಬರ್ತಿರಲ್ಲ ಅವ್ರ ಹೆಸರಲ್ಲೇ ಜಾಬ್ ಕಾರ್ಡ್ ಇರ್ಬೇಕು ಕಂಪಲ್ಸರಿ. ನೀವು ಏಪ್ರಿಲ್ ಆದ್ಮೇಲೆ ಮಾಡ್ಕೊಳಕ್ ರೆಡಿ ಇರ್ಬೇಕು. ಹಂಗಿದ್ರೆ ನೀವು ಹೆಸರು ಬರ್ಸ್ಕೊಡ್ರಿ, ಬರ್ಸ್ರಿ. ಈಗ ನಾವು ಅದು ಎಲಿಜಿಬಲ್ ನೀವು ಚೆಕ್ ಮಾಡ್ಕೊಂಡು, ಇವ್ರು ಮಾಡ್ಕೊಳಕ್ ಎಲಿಜಿಬಲ್ ಅದಾರ ಇಲ್ಲ ಚೆಕ್ ಮಾಡ್ಕೊಂಡು ನಾವು ಲೀಸ್ಟ್ ಕಳ್ಸಕತ್ತೀವಿ ಮೇಲೆ. ಯಾಕಂದ್ರೆ ಈಗ ಮೊದಲೆಲ್ಲ ಪೇಪರ್ ಇಂದ ಯಾವುದೇ ಇಲ್ಲ, ಎಲ್ಲ ಆನ್ಲೈನ್, ಎಲ್ಲ ಆನ್ಲೈನ್ ಮುಖಾಂತರ ಪ್ಲಾನ್ ಆಗ್ತವ್ರಿ. ಎಲ್ಲ ಆನ್ಲೈನ್ ಮುಖಾಂತರ ಪ್ಲಾನ್ ಆಗ್ತದ. ನಿಮ್ಗೆ ಏನ್ ನಿಮ್ ನಿಮ್ಮ ಹೊಲ್ದಾಗ ಏನೇನ್ ಬೇಕು ಅನ್ನೋದು ಇತ್ತಂದ್ರೆ, ಒಬ್ರೊಬ್ರಿಗೆ ದನಗಳಿರ್ತಾವ, ಶೆಡ್ ಇರಲ್ಲ. ಆದ್ರೆ ಈಗ ಯಾರು ನಿಮ್ಗೆ ಮಾಡಿ ಕೊಡಲ್ಲ, ನಿಮ್ಗೆ ನೀವೇ ಮಾಡ್ಕೋಬೇಕು ಕೆಲಸ. ಇನ್ನು ಮುಂದೆ ಏನದ, ನೀವು ನೀವೇ ಮಾಡ್ಕೋಬೇಕು, ನಿಮಗೆ ರೊಕ್ಕ ಬರ್ತದ. ರೊಕ್ಕ ಇನ್ನೊಬ್ರು ತಂದು ಯಾರು ಕೊಡಲ್ಲ.